ಇಲ್ಲ, ಅದೆಲ್ಲ ಮಾಡಲ್ಲ, ಬನ್ನಿ ಸರ್.
ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಇಲ್ಲ, ಬನ್ನಿ ಸರ್ ತಾವು.
ರೇ, ಇದು ಪಾಕಿಸ್ತಾನ ಅಲ್ಲ, ಭಾರತ ದೇಶ, ಹಿಂದೂಸ್ತಾನ ಇದು.
ಸರ್ ಆಯ್ತು, ಬನ್ನಿ ಸರ್ ತಾವು, ಬನ್ನಿ ಸರ್.
ಅರ್ಥ ಆಯ್ತಾ?
ಬನ್ನಿ ಸರ್, ಬನ್ನಿ ಸರ್.
ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಇವು ವಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ. ನಮ್ದು ಜಮೀನು ಹೊರಗಡೆ ಯಾಕೆ ಬರೋಣ ನಾವು?
ಸರ್, ನೀವು ಬನ್ನಿ ಸರ್.
ಅರ್ಥ ಆಯ್ತಾ?
ವಿವಾದ ನಾವು ಪೊಲೀಸ್
ಏನ್ ವಿವಾದ? ರೈತರು ಹೋಗ್ಬಿಡ್ದು ಅಂತ ಹೇಳಿದ್ರ?
ಹಾಂ, ನಾನು ಸರ್ ನಾವು
ಪೊಲೀಸ್ ಕಂಟ್ರೋಲ್ ರೈತರಿಗಾದ್ರೆ ರೈತರ ತಗೊಳ್ಳಿ, ನಮ್ಗೇನ್ ಅಭ್ಯಂತರ ಇಲ್ಲ.
ರೈತರು ಹೋಗ್ಕೂಡ್ದು ಅಂತ. ಹೌದೌದು. ಹೆಂಗ್ ಕಟ್ಟಿದ್ರಿ ಆ ಶೆಡ್? ಆ ಶೆಡ್ ಹೆಂಗ್ ಕಟ್ಸಿದ್ರು?
ಇವತ್ತಾಗಿದ್ದಲ್ಲ.
ಆ ಶೆಡ್ ಯಾವಾಗ ಕಟ್ಟಿದ್ದು? ಏ, ಶೆಡ್ ಯಾವಾಗ ಯಾವತ್ತ ಕಟ್ಟಿದ್ರು?
ಅದು ಪೊಲೀಸ್ ಇನ್ಫಾರ್ಮೇಶನ್ ಏನಿಲ್ಲ.
ಹೆಂಗ್ ಕಟ್ಟಿದ್ರು? ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ.
ಪೊಲೀಸ್ ಇನ್ಫಾರ್ಮೇಶನ್ ಇಲ್ಲಿರ ಕಟ್ಟಿರೋದು.
ಅರ್ಥ ಆಯ್ತಾ? ಒಂದ್ ನಿಮಿಷ. ಹೆಂಗ್ ಕಟ್ಟಿದ್ರು ಹೇಳಿ. ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ. ಶೆಡ್ ಹೆಂಗ್ ಕಟ್ಟಿದ್ರು ಹೇಳಿ. ಆಮೇಲೆ ಶಿವರಾಜ್, ನಾನು ನಾನು ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ. ಇಲಾಖೆ ಬಗ್ಗೆ ನಮ್ಗೆ ಗೌರವ ಇದೆ. ದಯವಿಟ್ಟು ರೈತರನ್ನ ಹೋಗೋದು, ಫೋರ್ಸ್ ಮಾಡೋದು, ಅವ್ರು ಎಳ್ದಾಡೋದು, ಗಿಳ್ದಾಡೋದು ದಯವಿಟ್ಟು ಮಾಡಕ್ ಹೋಗ್ಬೇಡಿ.
ಸರ್ ಸರ್ ಇಲ್ಲ, ಅದೆಲ್ಲ ಮಾಡಲ್ಲ, ಬನ್ನಿ ಸರ್. ಇಲ್ಲ, ಬನ್ನಿ ಸರ್ ತಾವು.
ರೇ, ಇದು ಪಾಕಿಸ್ತಾನ ಅಲ್ಲ, ಭಾರತ ದೇಶ, ಹಿಂದೂಸ್ತಾನ ಇದು.
ಸರ್ ಆಯ್ತು, ಬನ್ನಿ ಸರ್ ತಾವು, ಬನ್ನಿ ಸರ್.
ಅರ್ಥ ಆಯ್ತಾ?
ಬನ್ನಿ ಸರ್, ಬನ್ನಿ ಸರ್.
ಏನು ನಿಮ್ಮ ಮಂತ್ರಿಗಳಿಗೆ ಅವರೇ ಬೇಕಾದ್ರೆ ತಗೊಂಡೋಗಿ ಮಸೀದಿನಾಗ ಸೇರ್ಕೊಂಡ್ ಬೇಕಾದ್ರೆ ಕನ್ವರ್ಟ್ ಆಗೋಗ್ಲಿ. ಅರ್ಥ ಆಯ್ತಾ? ನಮ್ ಜಮೀನಿದು. ಇವು ವಲೀರಿದ್ದಾರೆ, ರೆಡ್ಡಿಗರಿದ್ದಾರೆ, ಇನ್ನೊಬ್ರೆಲ್ಲ ಇದ್ದಾರೆ.